ಅವ್ರ ಮುಂದೆ ಚೆನ್ನಾಗಿ ಬದುಕಿ ತೋರ್ಸು ನೀನು.
ಮಾಡ್ಕೊಡಿ.
ತೋರ್ಸು,
ಅವನು ಮದುವೆ ಮಾಡ್ಕೊಂಡ್ಬಿಡ್ತಾನೆ.
ಅಷ್ಟೇ, ತೋರ್ಸು, ಆಗತ್ತೆ.
ತೋರ್ಸು. ನಿನ್ ಹುದಾ ಮೇಲೆ ನಿನ್ ನಂಬಿಕೆ ಇದೆಯಾ? ನಿನ್ ಪೈಗಂಬರ್ ಮೇಲೆ ನಂಬಿಕೆ ಇದೆಯಾ?
ಹಾಂ, ಶಬಾಷ್.
ಮಾಡು,
ಹ್ಞೂ,
ಮಾಡ್ಕೊ ಇವತ್ತು, ಮಾಡ್ಕೊ, ಕೇಳ್ಕೊಂಡು ಮಾಡ್ಕೊ ಇವತ್ತು.
ಮಾಡ್ಕೊಂಡು ತೋರ್ಸು. ಅವ್ರ ಮುಂದೆ ಜೀವನ ಚೆನ್ನಾಗಿ ರೂಪಿಸ್ಕೊಂಡು ತೋರ್ಸು.
ಹ್ಮ್ ಅಷ್ಟೇ, ತೋರ್ಸು. ಈ ಸಮಯ ಏನ್ ಕೊಡ್ ಇಲ್ಲಿ ವ್ಯರ್ಥ ಮಾಡ್ತಿದ್ಯಾ, ಅದನ್ನ ಬೇರೆ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡು. ನೀನು ನಿನ್ ಕಾಲ್ ಮೇಲೆ ನಿಂತ್ಕೋ, ಒಳ್ಳೆ ಜೀವನ ಇರುತ್ತದೆ.
ಇದನ್ನ ಆ ಹುಡುಗನ ಆ ಹುಡುಗನ ಗಂಡಸು ಎಲ್ಲೋ ಒಂದ್ ಕಡೆ ಹೋಗ್ತಾನೆ, ಮದುವೆ ಮಾಡ್ಕೊಂತಾನೆ, ಮಾಡ್ಕೊಂತಾನೆ, ನಿನ್ ಜೀವನ ಏನಾಗುತ್ತೆ?
ಇಲ್ಲಿರೋ ಇಷ್ಟು ಜನನು ನೀನು ಒಳ್ಳೇದಕ್ಕೆ ಹೇಳ್ತಿರೋದು.
ಬಿಟ್ಬಿಡಿ, ಅವ್ರ ಮೋಸ ಮಾಡಿರೋದ್ರೆ ಇಲ್ಲಿ ಬಂದಿರೋದು, ಮೋಸ ಮಾಡಿದ್ರೆ ಬಂದಿರೋದು, ಮತ್ತೆ ಮೋಸ ಹೋಗ್ಬೇಡ ನೀನು.
ಮೋಸ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಮ್ಮ.
ಇಷ್ಟು ಹೇಳಿದ್ದಾರೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಜೀವನ ಇಂಪಾರ್ಟೆಂಟ್ ಅಂತ ಹೇಳಿದಾರಮ್ಮ.
ಅವನು ಚಾರ್ ಬಾತ್ ಪಾಂಚ್ ಬೋಲಾನಿ ಮೇಡಮ್ उनके ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟ್ ಇಲ್ಲ, ಮದುವೆ ಇಲ್ಲ.
ಜೀವನ ತುಂಬಾ ಅಮೂಲ್ಯವಾದಿದ್ದು. ಕೆಲಸ ಮಾಡು, ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋ, ಒಳ್ಳೆ ಉದ್ಯೋಗ ತಗೋ, ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಕೋ, ನಿಂದು ಅಂತ ಜೀವನ ಇದೆ, ಇನ್ನ ಇಲ್ಲೇ ಮುಗ್ದೋಗಿಲ್ಲ ಇವತ್ತು.
ನಿನಗೆ
ನಿನಗೆ ಗೊತ್ತು, ಏಳು ವರ್ಷದಿಂದ ಸುತ್ತಾಡ್ತಿದ್ದೀನಿ ಅಂತ. ಏನ್ ಬಂತು? ಏನಾದ್ರು ಆಯ್ತಾ?
ಚಾಲೆಂಜ್ ಮಾಡಕ್ ಹೋದ್ರೆ ನಿನ್ ಜೀವನ ಆಗುತ್ತೆ, ನಿನ್ ವಯಸ್ಸಾಗುತ್ತೆ. ನಮ್ಮ ಅಮ್ಮ ನಮ್ಮ ಲೈಫ್ ಇರೋದ ಎಪ್ಪತ್ತು ವರ್ಷ ಅಷ್ಟೇ, ಅರವತ್ತರಿಂದ ಎಪ್ಪತ್ತು ವರ್ಷ. ಅಷ್ಟರೊಳಗೆ ಯಾವಾಗ ಹೋಗ್ತೀವೋ ಯಾವಾಗ ಇರ್ತೀವೋ ಗೊತ್ತಿರಲ್ಲ.
ಇಲ್ಲ, ಅವನೇನು ಮಾಡ್ತಾನೆ? ಏನೇನು ಮದುವೆ ಮಾಡ್ಕೊಂಡು ಮಾಮೂಲು ನಾನು ಅಲ್ಲಿ ಮಾಡ್ಕೊಂಡು ಮಾಡ್ಕೊಂಡು
ಲೈಫ್ನ ಎಂಜಾಯ್ ಮಾಡೋದು ಫಸ್ಟ್ ಯೋಚನೆ ಮಾಡು.
ಅವ್ರ ಮುಂದೆ ಚೆನ್ನಾಗಿ ಬದುಕಿ ತೋರ್ಸು ನೀನು.
ಮಾಡ್ಕೊಡಿ.
ತೋರ್ಸು,
ಅಷ್ಟೇ, ತೋರ್ಸು, ಆಗತ್ತೆ.
ಅವನು ಮದುವೆ ಮಾಡ್ಕೊಂಡ್ಬಿಡ್ತಾನೆ.
ತೋರ್ಸು.
ಅವ್ನು ಹೇಳ್ತಾನೆ.
ದೇವ್ರು ಅನ್ನೋದಿದ್ರೆ ನೀನು ಮೋಸ ಮಾಡಿದ ಹಂಡ್ರೆಡ್ ಪರ್ಸೆಂಟ್ ಅವ್ರು ಇದೇ ಜನ್ಮದಲ್ಲಿ ಅನುಭವಿಸ್ಕೊಂಡೆ ಹೋಗ್ತಾರೆ.
ಹ್ಮ್
ಹಾಂ, ಶಬಾಷ್ ಶಬಾಷ್, ಕರೆಕ್ಟ್ ಕರೆಕ್ಟ್.
ನೀನು ಏನು ಮಾಡೋದು ಬೇಡ, ಅರ್ಥ ಆಯ್ತಾ?
ನೋಡು, ಇಷ್ಟ
ನಿನ್ ಹುದಾ ಮೇಲೆ ನಿನ್ ನಂಬಿಕೆ ಇದೆಯಾ? ನಿನ್ ಪೈಗಂಬರ್ ಮೇಲೆ ನಂಬಿಕೆ ಇದೆಯಾ?
ಹಾಂ, ಶಬಾಷ್.
ಮಾಡು,
ಹ್ಞೂ,
ಮಾಡ್ಕೊ ಇವತ್ತು, ಮಾಡ್ಕೊ, ಕೇಳ್ಕೊಂಡು ಮಾಡ್ಕೊ ಇವತ್ತು.
ಮಾಡ್ಕೊಂಡು ತೋರ್ಸು. ಅವ್ರ ಮುಂದೆ ಜೀವನ ಚೆನ್ನಾಗಿ ರೂಪಿಸ್ಕೊಂಡು ತೋರ್ಸು.
ಹ್ಮ್ ಅಷ್ಟೇ, ತೋರ್ಸು. ಇದು ಈ ಈ ಸಮಯ ಏನ್ ಕೊಡ್ ಇಲ್ಲಿ ವ್ಯರ್ಥ ಮಾಡ್ತಿದ್ಯಾ, ಅದನ್ನ ಬೇರೆ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡು.
ಇಲ್ಲ,
ನೀನು ನಿನ್ ಕಾಲ್ ಮೇಲೆ ನಿಂತ್ಕೋ, ಒಳ್ಳೆ ಜೀವನ ಇರುತ್ತದೆ.
ಇದನ್ನ ಯೋಚನೆ ಮಾಡ್ಕೊಂಡು ನಿನ್ನ ಜೀವನ ಇದು ಮಾಡ್ಕೊಂಡು ನಿನ್ಗೆ ಬಿ ಕಾಯಿಲೆ ತರಿಸ್ಕೊಂಡು ನೀನು ಹಾಸ್ಪಿಟ್ಲ್ ಓಡಾಡೋದು ಮಾಡೋದು ಬೇಡ.
ಬೇಡ, ಹ್ಮ್
ಚೆನ್ನಾಗಿರೋ ಲೈಫಲ್ಲಿ, ಅರ್ಥ ಆಯ್ತಾ?
सलाम सलाम करतो खबर
ಮಾಡ್ಕೋ ಅಷ್ಟೇ. ಮಾತ್ ಕೇಳಿ ಮಾಡ್ಕೋ ಅಷ್ಟೇ.
ಹುದಾ ಮೇಲೆ ನಂಬಿಕೆ ಇದ್ರೆ ಮಾಡ್ಕೊಂಡ್ಬಿಡಮ್ಮ, ಇಲ್ಲ ಅಂದ್ರೆ ಯಾರ್ದು ಫೋರ್ಸ್ ಏನು.
ಫೋರ್ಸ್ ಏನು?
ಯಾಕೆಂದ್ರೆ ಸಿಸ್ಟರ್ ಆಗಿ ನಿಮ್ಗೆ ಸ್ವಲ್ಪ ತಂಗಿಯಾಗಿ ನಾವು ಇದು ಮಾಡ್ತಾ ಇದ್ದೀವಿ ನಾವು ಅಷ್ಟೇ ಹೊರತು ನಿಮ್ ಜೀವನ ಚೆನ್ನಾಗಿರುತ್ತೆ ಅಂತ. ಹುಮ್ಮಸ್ಸಿಗಿದೆಯಾ? ಇಲ್ವಲ್ಲ? ಇನ್ನೊಂದು ಹತ್ತು ವರ್ಷ ಹೋದ್ರೆ ಆ ಹುಮ್ಮಸ್ಸು ಇರಲ್ಲ, ಅರ್ಥ ಆಯ್ತಾ?
ವೆರಿ ಗುಡ್.
ಅದಕ್ಕೆ ಜೀವನ ರೂಪಿಸ್ಕೊಳ್ಳೋದಕ್ಕೆ ನಿಮ್ಗೆ ಒಳ್ಳೆ ಅವಕಾಶ ಇದೆ, ಮಾಡ್ಕೊಂಡು ಜೀವನ ರೂಪಿಸ್ಕೊಮ್ಮ.
ನಿನ್ನ ಒಳ್ಳೇದಕ್ಕೆ ನಾವು ಹೇಳ್ತಿರೋದು ಅಷ್ಟೇ.
ಯಾಕೆಂದ್ರೆ ನೀವು ಒಬ್ಬ ಸಿಸ್ಟರ್ ಆಗಿ ನಾನು ಹೇಳ್ತಾ ಇದ್ದೀನಿ, ಅವ್ರ ಕತೆ ಬಿಡಿ.
ಇವಾಗಲೇ
ಆ ಹುಡುಗನ ಆ ಹುಡುಗನ ಗಂಡಸು ಎಲ್ಲೋ ಒಂದ್ ಕಡೆ ಹೋಗ್ತಾನೆ, ಮದುವೆ ಮಾಡ್ಕೊಂತಾನೆ, ಮಾಡ್ಕೊಂತಾನೆ, ನಿನ್ ಜೀವನ ಏನಾಗುತ್ತೆ?
ಇಲ್ಲಿರೋ ಇಷ್ಟು ಜನನು ನೀನು ಒಳ್ಳೇದಕ್ಕೆ ಹೇಳ್ತಿರೋದು. ನಿನಗಿನ್ನ ಹೇಳೋದ್ ಅರ್ಥ ಆಗ್ತಿಲ್ಲ ಅಮ್ಮ ನಿನಗೆ.
ನಂದು ಜ ನಂದು ಗೋಲ್ಡ್ ಸೆವೆನ್ ಲ್ಯಾಕ್ಸ್ ರುಪೀಸ್ ಇದೆ ಮೇಡಮ್ ಅಷ್ಟು.
ಗೋಲ್ಡ್ ಬಿಟ್ಬಿಡಮ್ಮ, ನಿಮ್ನ ನಿಮ್ಗೆ ಹೇಳ್ತಿರೋದು ಅರ್ಥ ಆಗ್ತಿಲ್ಲ.
ಈಗ ನಂದು ಈ ಮುಂದೆ ತಂದೆ ಇಲ್ಲ ಮೇಡಮ್, ನನಗೆ ಬ ದುಡಿಯೋರು ಯಾರು ಇಲ್ಲ. ನಾನು ಕೂಲಿ ಮಾಡ್ಬೇಕು, ಮುಂದಿನ ಜೀವನ ಏನಾಗುತ್ತೆ ನಂದು?
ನಿನ್ಗೆ ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು
ನಂದು ಏನಿದೆ ಅದು ಕೊಟ್ಬಿಡಿ, ಸೆವೆನ್ ಲ್ಯಾಕ್ಸ್ ಸೆಟ್ಲ್ ಮಾಡಿ ಅಂತ
ಇಲ್ಲ, ಅದಕ್ಕೆ ನಾವು ಹೇಳ್ತಾ ಇರೋದು. ಇವಾಗ ಐದು ಲಕ್ಷ ಕೊಡಕ್ಕೆ ಅವ್ರು ರೆಡಿ ಇದಾರಲ್ಲ, ತಗೊಂಡು ಬ್ಯಾಂಕ್ ಹಾಕ್ಬಿಡು, ಒಳ್ಳೆ ಕಡೆ ಮದುವೆ ಮಾಡು.
ಫೈವ್ ಲ್ಯಾಕ್ಸ್ ನಾನು ಒಪ್ಕೊಂತೀನಿ ಸರ್, ನನ್ನ ಜಹೇಜು ಬೇಕು ನನಗೆ.
ನೀನ್ ಜಹೇಜು, ನೀವು ಅದನ್ನ ಹೇಳ್ತಾ ಇರೋದಮ್ಮ, ನೀನ್ ಜಹೇಜು ಬರ್ತವೆ ಹೋಗ್ತವೆ ಸೆಂಟ್ರಲ್ಲಿ ಬಿಟ್ಬಿಡಿ. ಇನ್ನು ಹುಡುಗನ ಮದುವೆ ಮಾಡ್ಕೊಂಡ್ರೆ ಆ
वो काम करेंगे ले मैडम. हाँ, जमात जम, जम, जमात में कर लेंगे ले वहाँ उसे भी क्या उनके तो तुम्हें तुम्हें बैठ के क्या करो
ಸರಿ, ಎಷ್ಟು ವರ್ಷ ಅಮ್ಮ, ಎಷ್ಟು ವರ್ಷ ನಡೆಸ್ತೀಯ ಇನ್ನ ಕೇಸ್?
ಎಲ್ಲಾರಲ್ಲ ಸರ್, ಮಸೀದಿಗೂ ಬರ್ತಾ ಇಲ್ಲ ಮೇಡಮ್ ಅವರು. ಊರಲ್ಲಿ ಎಲ್ಲರಿಗೂ ಗೊತ್ತು ಮೇಡಮ್.
ಅಲ್ಲಿ ಏನು ಅಲ್ಲಿ ಮಸೀದಿಯವರು ಅವರು
ಇವತ್ತು ಇರ್ತದೆ, ಹೋಗ್ತದೆ. ಅದು ನಮ್ಮ ಹತ್ರ ಯಾವತ್ತೂ ಶಾಶ್ವತ ಉಳಿಯಲ್ಲ. ಈಗ ಬಂದು ಓಡಾಗ್ತಾ ಇದೆ ದುಡ್ಡು ಯಾರ ಹತ್ರನೂ ಅಷ್ಟೇ, ನಿನ್ನ ಹತ್ರ ಅಷ್ಟೇ, ಎಲ್ಲರ ಹತ್ರನೂ ಅಷ್ಟೇ. ಬಟ್ ಏನಂದ್ರೆ ನಿಮ್ಮ ವಯಸ್ಸನ್ನ ಉಪಯೋಗಿಸ್ಕೊಳ್ಳಿ, ಜೀವನ ರೂಪಿಸ್ಕೊಳ್ಳಿ, ಒಂದು ಒಳ್ಳೆ ಸಂಸಾರ ಕಟ್ಕೊಳ್ಳಿ.
ಹ್ಮ್ ಅಷ್ಟೇ ಯೋಚನೆ ಮಾಡು. ಎರಡ್ ಲಕ್ಷದಲ್ಲಿ ಏನು,
ನಿಮ್ಗೆ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ,
ಏನೆಲ್ಲ ಮಕ್ಕಳು
ಎರಡ್ ಲಕ್ಷ ಏನು ಜಾಸ್ತಿನೂ ಅಲ್ಲ ಕಮ್ಮಿನೂ ಅಲ್ಲ.
ಯಾಕಂದ್ರೆ ಎಲ್ಲರೂ ಇರಲ್ಲ,
ಏನು ಮಕ್ಕಳು ಆಗಿದ್ರೆ ಅದಕ್ಕೆ ಮೇಂಟೆನೆನ್ಸ್
ಮಾಡಿ ಬಿಟ್ಬಿಡಿ.
ಬೇರೆಯವ್ರು ಯಾರು ಇಲ್ಲ.
ಅವ್ರ ಮೋಸ ಮಾಡಿರೋದ್ರೆ ಇಲ್ಲಿ ಬಂದಿರೋದು, ಮೋಸ ಮಾಡಿದ್ರೆ ಬಂದಿರೋದು.
ಮೋಸ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಮ್ಮ.
ಮತ್ತೆ ಮೋಸ ಹೋಗ್ಬೇಡ ನೀನು, ಮತ್ತೆ ಮೋಸ ಹೋಗ್ಬೇಡ.
ಹ್ಞೂ, ದೇವ್ರು ಒಳ್ಳೇದು ಮಾಡ್ತಾನೆ, ದೇವ್ರು ಒಳ್ಳೇದು
ನೀನ್ ಇದರಿಂದ ಹೊರಗಡೆ ಬರ್ತೀಯ ಅಲ್ವಾ?
ಕ್ಲಿಯರ್ ಮಾಡ್ಕೊಂಡು ಹೋಗ್ತೀನಿ.
ಮಾಡ್ತಾನೆ, ದೇವ್ರು ಇದ್ದಾನೆ ಎಲ್ಲರಿಗೂ ಅಷ್ಟೇ.
ಹ್ಮ್
ಅವತ್ತು ತಪ್ಪು ಮಾಡಿರೋರ್ಗೆ ಶಿಕ್ಷೆ ಕೊಡ್ತಾನೆ, ಒಳ್ಳೆಯವ್ರಿಗೆ
ದೇವ್ರಿಂದ ನೋಡಿ ಹೇಳ್ತಾರೆ.
ಯಾ ದೇವ್ರು ಇರೋದ್ರಿಂದನೇ ಇವತ್ತು ನೀನು ಅವ್ರು ಮಾಡಿರೋ ತಪ್ಪು ನಿಮ್ಗೆ ಅರಿವಾಗಿದೆ, ಕೋರ್ಟ್ಗೆ ಬಂದಿದ್ಯಾ.
ಒಳ್ಳೇದೇ ಮಾಡ್ತಾನೆ ದೇವ್ರು. ಹ್ಞೂ,
ಈಗ ದೇವ್ರು ಇರೋದ್ರಿಂದ ಇದೆಲ್ಲ ಆಗ್ತಾ ಇದೆ. ಇದು ಕ್ಲಿಯರ್ ಮಾಡ್ಕೊಂಡು ಹೋದ್ರೆ ನಿಮ್ ಮುಂದೆ ದೇವ್ರು, ಅದೇ ದೇವರು ನಿಮ್ಮ ಜೊತೆ ಇರ್ತಾರೆ,
ಆಗ್ತಾ ಇರೋದು.
ಇ- ಇನ್ನ ಒಳ್ಳೆ ಜೀವನ ಆಗುತ್ತೆ ನಿನಗೆ.
ಅದೇ ದೇವ್ರು ನಿಮ್ ಜೊತೆ.
ಕೈ
ನಿನಗೆ ಗೊತ್ತು, ಏಳು ವರ್ಷದಿಂದ ಸುತ್ತಾಡ್ತಿದ್ದೀನಿ ಅಂತ. ಏನ್ ಬಂತು? ಏನಾದ್ರು ಆಯ್ತಾ?
ಅವ್ರು ಇಷ್ಟು ಮೋಸ ಮಾಡಿ ಅವ್ರಿಗೆ ನ್ಯಾಯ ಆಗ್ತೈತೆ ಮೇಡಮ್.
ಮೋಸ ಬಿಟ್ಬಿಡು, ಮೋಸ ಬಿಟ್ಬಿಡು, ಮೋಸ- ಮೋಸ
ನ್ಯಾಯ ಅವ್ರ ಕೆಳ ಏನು ನ್ಯಾಯ ಮಾಡಿಲ್ಲ.
ಅವ್ರ ಹತ್ರ ಗತಿ ಇಲ್ವಾ ಹೋಗ್ಲಿ?
ಬಿಟ್ಬಿಡು.
ನಮ್ಗೆ ಇಷ್ಟು ಮೋಸ ಮಾಡಿದ್ರು.
ಅದೆಲ್ಲ ಬೇಡ, ಅದೆಲ್ಲ ಬೇಡ ಅಮ್ಮ.
ಹಂಗೆಲ್ಲ ಹೇಳ್ಬಾರ್ದಮ್ಮ.
ನಮ್ ತಂದೆ ತಾಯಿ ಎಷ್ಟು
ಓ ಅಕ್ಕಾವ್ರೆ,
ಇವಾಗ ಇವಾಗ ಮೋಸ ಅದ್ರ ಮೇಲೆಲ್ಲ ನಾವು
ಕಷ್ಟಪಟ್ಟು ಕೊಟ್ಟಿದ್ದಾರೆ ಮೇಡಮ್ ಅವರು.
ಹಂಗೆಲ್ಲ ಹೇಳ್ಬಾರ್ದು.
ಡಿಸ್ಕಸ್ ಮಾಡೋದು ಬೇಡ. ಮುಂದೆ ಏನ್ ಜೀವನ ನಡಿಬೇಕೋ ಅಷ್ಟು ನೋಡೋಣ, ಅಷ್ಟು ಯೋಚನೆ ಮಾಡೋಣ.
ಈಗ ಲಾಸ್ಟ್ ಟೈಮ್
ಅವ್ರು ಕೊಡೋ ಶಕ್ತಿ ಇರ್ಬೇಕಲ್ಲ.
ಆಯ್ತು ಆಯ್ತು, ಇರು ಇರು ಮೇಡಮ್, ಇರಮ್ಮ, ಒಂದು ಕೇಳಿ, ಒಂದು ಮಾತು ಹೇಳ, ನಾನು ಹೇಳೋದು ಕೇಳಮ್ಮ ಒಂದು ನಿಮಿಷ.
ಅವರು ಏಳು ವರ್ಷದಿಂದ ಮೂರ್ ಲಕ್ಷ ಮೂರ್ ಲಕ್ಷ ಮೂರ್ ಲಕ್ಷದಲ್ಲೇ ಇದ್ದಾರೆ.
ಇವಾಗ ಐದು ಮಾಡಿದಾರಲ್ಲ.
ಮೇಡಮ್ ಅವರು ಏಳು ಲಕ್ಷ ಮಾಡ್ತಾರೆ, ಆಯ್ತು. ಆ ಏಳು ಲಕ್ಷನ ನೀನು ರಿಕವರಿ ಮಾಡ್ಕೊಳ್ಬೇಕಾದ್ರೆ ಅವರಿಂದ ನೀನು ಹತ್ತು ವರ್ಷ ಬೇಕು ಅಲ್ವಾ?
ಹಾ ಹಾ ಬೇಕು. ಹತ್ತು ವರ್ಷ ಬರ್ತೀನಿ
ಹತ್ತು
ಹೇಳು, ಒಂದೊಂದು ಒಂದೊಂದು
ಹಾಕೊಟ್ಟು
ಲಕ್ಷದಲ್ಲಿ ಎಷ್ಟು ಇದಾಗತ್ತೆ?
ತಿಂಗಳು ಹೊಟ್ಟೋಗುತ್ತೆ ಡೇಟ್, ಒಂದು ತಿಂಗಳು ಎರಡು ತಿಂಗಳು ಡೇಟ್ ಹೊಟ್ಟೋಗುತ್ತೆ. ಆ ರಿಕವರಿ ಮಾಡ್ಕೋಬೇಕಾದ್ರೆ ದುಡ್ಡುಗಳನ್ನ ಅಷ್ಟೊಂದು ಈಸಿ ಇಲ್ಲಮ್ಮ.
ಇವ್ರಿಗೆ ಈಗಲೂ ನನ್ಗೆ ಆತರ ಮಾಡಿದ್ರೆ ಬೇರೆ ಹೆಣ್ಮಕ್ಳಿಗೂ ಹಂಗೆ ಮೋಸ ಮಾಡ್ತಾರೆ ಸರ್.
ನೀನು ಹಿಂಗೆ ತಿರ್ಗಾಡ್ಬೇಕು ಅಂದ್ರೆ
ಅವರು ಈಗ ಆಲ್ರೆಡಿ ಮಾಡ್ಕೊಂಡಿದ್ದಾರೆ, ಬೇರೆ ಹೆಣ್ಮಕ್ಳು ಮದ್ವೆನೂ ಮಾಡ್ಕೊಂಡಿದ್ದಾರೆ ಅವರು.
ಬೇರೆ ಬಿಡಮ್ಮ, ನೀನ್ ಬಿಡ್ತೀನಿ ನೋಡು.
ಅವ್ರೆ,
ನಾನೇನೋ ಅವ್ರಿಗೆ ಇದ್ ಮಾಡ್ತಾ ಇದ್ರು.
ಅವೆಲ್ಲ ಮಾತಾಡಿ ಮಾತಾಡ
ಆಲ್ರೆಡಿ ಮದ್ವೆ ಮಾಡ್ಕೊಂಡಿದ್ದಾರೆ ಸರ್ ಅವ್ರು, ಬೇರೆಯವ್ರ ಮನೇಲಿ
ಶಬ್ರಿನ್ ಅವರೇ, ಶಬ್ರಿನ್ ಅವರೇ,
ಅವೆಲ್ಲ
ಇಟ್ಕೊಂಡಿದ್ದಾರೆ.
ನಮ್ಗೆ ಬೇರೆ ಜೀವನ ಬೇಡ, ಬೇರೆ ಅವಶ್ಯಕತೆ ಇಲ್ಲ.
ಮಾತಾಡಬಾರ್ದು ಇಲ್ಲ. ಸೆಟಲ್ಮೆಂಟ್
ನೀನ್ ಇವಾಗ ಇವಾಗ ಹೌದು, ನಿಮ್ ಜೀವನ ನೋಡೋಣ ಇವಾಗ.
ಮತ್ತೆ ನನ್ ನನ್ಗೆ ಏನ್ ಬೇಕು
ಇದು ಸೆಟ್ಲ್ ಆಗ್ಲಿ, ಇವಾಗ ಇದು ಸೆಟ್ಲ್ ಆಗ್ಲಿ, ಇದ್ ನಿಮ್ ಜೀವನ ನೋಡೋಣ ಸದ್ಯಕ್ಕೆ.
ನನ್ಗೆ
ಇವಾಗ ಬೇರೆ ವಿಷಯ ಮಾತಾಡೋದ್ ಬೇಡ. ನಾವೇನ್ ಹೇಳ್ತಿದೀವಿ, ತಗೊಳ್ಳಿ ಮಾಡಿ.
ಈ ಪ್ರಪಂಚದ ಮೇಲೆ ಅದಕ್ಕೆ ಹೆಣ್ಮಕ್ಳಿಗೆ ಸಿಕ್ಸ್ ಲ್ಯಾಕ್ ಅಲ್ಲಿ ಪ್ಲೀಸ್ ಮ್ಯಾಮ್ ರಿಕ್ವೆಸ್ಟ್.
ನೋಡಮ್ಮ, ಐದ್ ಲಕ್ಷಕ್ಕೆ ಅವ್ರು ಒಪ್ಕೊಂಡಿದ್ದಾರೆ, ನೀನು ಐದ್ ಲಕ್ಷಕ್ಕೆ ಒಪ್ಕೋ. ನೀನ್ ಒಳ್ಳೇದಕ್ಕೇನೆ, ನೀನ್ ಒಳ್ಳೇದಕ್ಕೆ ಹೇಳ್ತಿದೀವಿ. ಅಷ್ಟು ಹೇಳಿದ್ದಾರೆ, ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಜೀವನ ಇಂಪಾರ್ಟೆಂಟ್ ಅಂತ ಹೇಳಿದಾರಮ್ಮ.
हम चार को अच्छे से पांच बोला नहीं मैडम तो इज्जत दिया क्या तो नौ बड़े आदमी
ಜೀವನ ತುಂಬಾ ಅಮೂಲ್ಯವಾದಿದ್ದು, ಹೋಗುವಾಗ ಏನೂ ತಗೊಳಲ್ಲ.
ಕಳೆದೋಯ್ತಂದ್ರೆ ಹೋಯ್ತು ಎರಡು ಲಕ್ಷ.
ಹಾ,
ಯಾರಂದ್ರೆ ನೌಕರಿ ಎಲ್ಲ ಇಂಟರ್ವ್ಯೂ ಬಂದರೆ ಒಂದು ಹೇಳಿದ್ರೆ ನಿಮ್ಗೆ
ಐದು ಲಕ್ಷ ತಗೊಂಡೋಗಿ ಒಳ್ಳೇದ
ನೀನೇ ಹೇಳಮ್ಮ, ಏನ್ ತಗೊಂಡ್ ಹೋಗ್ತೀವಿ ಹೇಳ ನಾವು.
ಕೆಲಸ ಸಿಗ್ಬಿಡುತ್ತೆ.
ಅದು ಗೊತ್ತು ತಾನೇ ನಿನಗೆ?
ಶಾಶ್ವತ
ಅಲ್ಲ, ಯಾರು ಕೆಲಸ ಅದು ಕೆಲ್ಸಕ್ಕೆ ಹೋದ್ರೆ ಕೆಲಸ ಸಿಗ್ಬಿಡುತ್ತೆ.
ಗೊತ್ತಿದ್ರು ಕೇಳ್ತೀಯ ಅಲ್ವಾ ನೀನು? ಹಾ,
ಸಿಗುತ್ತೆ. ಅದೆಲ್ಲ
ಏಜ್ ಆದ
ಇದ್ರಿಂದ ನಿನಗೆ ಇದ್ರಿಂದ ನಿನಗೆ ಕ್ಲಿಯರ್ ಆಗೋಗ್ಬಿಟ್ರೆ ಎಷ್ಟು ಮೈಂಡ್ ಫ್ರೀ ಇರತ್ತೆ ನಿನಗೆ.
ಜೀವನ ಬೆಳಿಬೋದು ನೀನು.
ಅಲ್ಲ
ಇಲ್ಲಿ ಬರೋಂಗಿಲ್ಲ.
ಜನ ನಿಮ್ ಒಳ್ಳೇದು ಸಿಗುತ್ತೆ.
ನೀನ್ ಓದು, ಇನ್ನ ಕೆಲ್ಸ ಮಾಡು, ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೋ, ಒಳ್ಳೆ ಉದ್ಯೋಗ ತಗೋ,
ಅಲ್ಲ ಏಜ್ ಆದಮೇಲೆ ಎಲ್ಲಿ ಯಾವ ಅಪಾಯಿಂಟ್ಮೆಂಟ್ ಬರ್ತಾರೆ? ಅಪಾಯಿಂಟ್ಮೆಂಟ್ ಇಲ್ಲ, ಮದುವೆನೂ ಇಲ್ಲ.
ಹಾ
ಒಳ್ಳೆ ಹುಡುಗನ್ ನೋಡ್ ಮದ್ವೆ ಮಾಡ್ಕೋ, ನಿಂದು ಅಂತ ಜೀವನ ಇದೆ ಇನ್ನ, ಇಲ್ಲೇ ಮುಗ್ದೋಗಿಲ್ಲ ಇವತ್ತು.
ನಿನಗೆ ನಿಮ್ಮದೇ ಆದ ಭಾವನೆಗಳು, ನಿನ್ ಕನಸುಗಳು ಇರ್ತಾವಮ್ಮ.
ಹ್ಮ್ ಹ್ಮ್ ಏನೋ ಏನೋ ಜೀವನದಲ್ಲಿ ನೋಡ್ದಿರ ಹಂಗೆ ಇದ್ಬಿಡ್ತೀಯಾ?
ಆ ಕನಸುಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ನೀನು ಪ್ರಯತ್ನ ಪಡ್ಬೇಕಷ್ಟೇ ಹೊರತು ಅವರಿಂದ ನಿನ್ನ ಮನಸ್ಥಿತಿ ಹಾಳು ಮಾಡ್ಕೊಳ್ಳೋ ಪ್ರಯತ್ನಕ್ಕೆ ಬರ್ಬೇಡ.
ಹಾ
रोड बटे आदमी बोलने अच्छा दिखता नहीं कि चार आदमी के बाद अल्लाह की
ಈಗ ನೀನೇ ಹೇಳ್ದೆ ಅವ್ನು ಮದುವೆ ಮಾಡ್ಕೊಂಡಿನ ಅಂತ,
ಹಾ
बात
ಅವ್ನು ಆರಾಮಾಗಿ ಲೈಫ್ ಲೀಡ್
ಹಾ
ಹಾ,
ಮಾಡ್ತಾವನೆ, ನೀನೇನ್ ಮಾಡ್ತಾ ಇದೀಯಾ
ನೀವು ಚೆನ್ನಾಗಿರೋದು ನೋಡಿ ಯಾಕಂದ್ರೆ ಐದು ಲಕ್ಷ ತಗೊಂಡೋಗಿ ಒಪ್ಕೊಳ್ಳಿ, ಇವಾಗ ಕರ್ಸ್ಬಿಟ್ಕೊಂಡು ಕ್ಲಿಯರ್ ಆಗುತ್ತೆ, ಸೆಟಲ್ಮೆಂಟ್ ಆಗುತ್ತೆ.
ಅಲ್ವಾ?
ಅಷ್ಟೇ ಆಗೋಗುತ್ತೆ ಇವತ್ತು ನೋಡಿ, ಇವತ್ತು
ಹಾ ನೋಡಿ
ಮಾಡ್ ಹೋಗಿ
ಮಾಡ್ಕೊಂಬಿಡು,
ಮನ್ಸ್ ಮಾಡಿ ಹಾಗೆ ಮಾಡಿ ಸ್ವಾಮಿ,
ನಿಮ್ ಲಾಯರ್ ಕರ್ಕೊ ಬಾ.
ಮಾಡ್ಕೊಂಬಿಡು. ಇವತ್ತು ಐದ್ ಲಕ್ಷ ಅಂತ ಒಪ್ಕೊಂಡಿದಾರೆ, ಅವ್ರನ್ನ ಕೊಟ್ಬಿಡ್ತೀನಿ ಅಂತ ಹೇಳಿದಾರೆ.
ಮಾಡಿ. ಹಾ ತಗೊಂಡೋಗು.
ಇವತ್ತು ತಗೋ, ಕೊಟ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಹೋಗು.
ಲಕ್ಷ್ಮಿ ಬಂದಾಗ ಅವಕಾಶ ಬಳಸ್ಕೊಳ್ಳಿ. ದೇವರು ನಿಮ್ಮ ಮನೆ ಬಾಗಿಲು ಬಂದಿದೆ.
ಐದು ಲಕ್ಷ ರೂಪಾಯಿ ನೀವು ಇಂಟ್ರೆಸ್ಟ್ ಹಾಕಿದ್ರೆ ವರ್ಷಕ್ಕೆ ಎಷ್ಟು ಕೊಡ್ತಾರಮ್ಮ?
ಹಾ ಸಣ್ಣ ಅಮೌಂಟ್ ಅಲ್ಲದು, ಬಳಸ್ಕೊಳ್ಳಿ ನೀವು.
ತಿಂಗಳ ಒಂದಷ್ಟು ಮಾಡಿದ್ರು ವರ್ಷಕ್ಕೆ ಇಷ್ಟು ಡೆಪಾಸಿಟ್ ಮಾಡಿದ್ರೆ ನಿನ್ಗೆ ಅಷ್ಟು ಬರ್ತದೆ, ಹಂಗೆ ದುಡ್ಡು ಹಂಗೆ ಬರ್ತದೆ.
ಹಾಂ, ಒಪ್ಕೊಳ್ಳಿ, ಹೋಗಿ ಇವತ್ತಿಂದ ಹೊಸ ಜೀವನ ಪ್ರಾರಂಭ.
ಇಂಟ್ರೆಸ್ಟ್ ಬರುತ್ತೆ ನೋಡು, ನೀನು ಇವತ್ತೇ ಡೆಪಾಸಿಟ್ ಮಾಡಿ ಇಂಟ್ರೆಸ್ಟ್ ಆಗತ್ತದು.
ನೀನು ನಾಲ್ಕು ಸಾವಿರ ಐದು ಸಾವಿರ ಎತ್ಕೊಂಡು ಹೋದ್ರೆ ನಿನ್ಗೆ ಇವತ್ತು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಅಷ್ಟು ಖರ್ಚಾಗ್ಬಿಡ್ತದೆ.
ನೋಡಮ್ಮ, ಇಷ್ಟು ಜನರ ಆಶೀರ್ವಾದ ನಿಮ್ಗೆ ಒಳ್ಳೇದಾಗುತ್ತೆ.
ಆಗೋಗತ್ತೆ ನೋಡಿ, ಇವತ್ತು ಕ್ಲಿಯರ್ ಆಗತ್ತೆ, ಒಪ್ಕೋ.
ಹೋಗಿ, ಹಾಂ, ಒಪ್ಕೊಳ್ಳಿ. ಇವತ್ತಿನ
ಯಾವ್ದೋ
ಅವರು ರೆಡಿ ಇದ್ದಾರೆ,
ಕ್ಲಿಯರ್ ತಗೊಂಡು ಹೋಗ್ಬಿಡಿ, ಅಮೌಂಟ್ ಸೆಟ್ಲ್ಮೆಂಟ್ ಮಾಡಿ.
ಬಿಟ್ಟು ಬಿಡು ಇವತ್ತು ಮೈಂಡಿಂದ ಬಿಟ್ಟು ಬಿಡು ಇವತ್ತು
ಆಗೋಗುತ್ತೆ ನೋಡಮ್ಮ. ನೀನು ಒಳ್ಳೇದಕ್ಕೆ ಹೇಳ್ತಾ ಇರೋದು.
ಯಾವ್ದೋ ಅಪ
ಬಿಟ್ಟು ಬಿಟ್ಟು
ನಿನಗೆ ಆ ಡಿಫ್ರೆನ್ಸ್ ಗೊತ್ತಾಗತ್ತೆ ಇವತ್ತು. ನೀನು ಕೇಸ್ ಕ್ಲೋಸ್ ಮಾಡ್ಕೋ, ನಿನಗೆ ಆ ಡಿಫ್ರೆನ್ಸ್ ಗೊತ್ತಾಗತ್ತೆ, ಅವ್ರು ಹೇಳಿದ್ದೆಲ್ಲ ಒಳ್ಳೇದು ಅಂತ.
ಯಾವುದೋ ಒಂದು ಅಪಾಯಿಂಟ್ಮೆಂಟ್ ಕೊಡಿಸ್ತೀನಿ ಬಿಡಿ ಮೇಡಮ್.
ಹ್ಮ್ ಅಷ್ಟೇ ನೋಡು,
ಹಾಂ, ಒಳ್ಳೆ ಅವಕಾಶ ಸಿಗ್ತದೆ, ಬಳಸ್ಕೊಳ್ಳಿ, ಮಾಡ್ಕೊಳ್ಳಿ.
ಮಾಡ್ಕೊ ಅಷ್ಟೇ.
ಅವ್ರು ಕರೀ ಸರ್, ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡಿ.
ನಿನಗೆ ಇಷ್ಟೆಲ್ಲ ಆಗ್ತಾ ಇರೋದು ಗೊತ್ತಾ, ಮುಂದೆ ಒಂದೇ ಒಳ್ಳೆ ದಿನಗಳು ಬರ್ತಾ ಇದಾವೆ ಅಂತ
ಇಷ್ಟು
ಬರ್ತಾ ಇದೆ,
ನಿನಗೆಲ್ಲ ಸೂಚನೆ ನಿನಗೆ.
ಇಷ್ಟು ಇಷ್ಟು ಜನ ಹೇಳ್ಬೇಕು ಅಂದ್ರೆ ಯಾರಿಗೂ ಹೇಳಲಿಲ್ಲ ಅವ್ರು ಯಾರು.
ಕಷ್ಟ ಬಂದಿರೋದು ಮುಂದೆ ಒಳ್ಳೇದೇ ಬರ್ತಾ ಇದೆ. ಇಷ್ಟೊತ್ತು ನೋಡಿ ಯಾರು ಇಷ್ಟೊಂದು ಮಾತಾಡೋದು ಒಳ್ಳೇದಾಗ್ಲಿ. ಆಯ್ತು, ಅವ್ರು ಕರೆಸಿ ಸರ್,
ನಿನಗೆ ಮುಂದೆ
ಹಾಂ,
ರೆಕಾರ್ಡ್ ಮಾಡಿ.
ಫ್ಯೂಚರ್ ಒಳ್ಳೆ ದಿನಗಳಿದಾವೆ, ಅದನ್ನ ಸದ್ಬಳಕೆ ಮಾಡ್ಕೊ ಅಷ್ಟೇ.
ಇವ್ರು ಎಚ್ ಆರ್ ವಿ ಅವ್ರು ಬರಬೇಕು, ಎಚ್ ಆರ್ ವಿ ಅವ್ರು ಬರಬೇಕು.
ಹೋಗಿ ನಿಮ್ ಲಾಯರ್ ಕರ್ಸ್ಕೊ ಬಾ.
ನಿಮ್ಗೆ ಕರ್ಕೊಂಡ್ ಬನ್ನಿ, ಕ್ಲಿಯರ್ ಮಾಡ್ಬೇಡಿ.
ಅವ್ರು ಲಾಯರ್ ಇಲ್ಲೇ ಇದ್ದಾರೆ, ಅವ್ರು ಲಾಯರ್ ಇಲ್ಲೇ ಇದ್ದಾರೆ.
Sir Pathan sir,
ಸರಿ.
Pathan sir sir H R V sir ಹತ್ರ ಮಾತಾಡ್ಬಿಟ್ಟು ಇವತ್ತೊಂದು ಮೆಮೊ ಹಾಕಿಸ್ಬಿಡಿ.
ಹ್ಞೂ, ಹೇಳಿದೆ ಹೇಳಿದ್ದೀನಿ.
ಹೇಳಿದ್ದೀರಾ ಫೈಲ್.
ನಮಸ್ಕಾರ. ಈ ದಿನ ನಾವು Lok Adalat ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಮೂರನೇ Lok Adalat. ಈ Lok Adalatಗೆ ನಾವು ಬಹಳ ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ಆ ಪ್ರಕಾರವಾಗಿ ಈ ದಿನ ಹೆಚ್ಚಿನ ರೀತಿಯಲ್ಲಿ ಕಳೆದ ಬಾರಿ Lok Adalatಗಿಂತನೂ ಕೂಡ ಹೆಚ್ಚು ಡಿಸ್ಪೋಸಲ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಇದೆ. ಈಗ ಪ್ರೆಸೆಂಟ್ ನಾವು ಎರಡು ಗಂಟೆ ಅಷ್ಟರಲ್ಲಿ ನಾವು ಟೋಟಲ್ ಎಲ್ಲ ತಾಲೂಕುಗಳು ಹಾಗೆ ಜಿಲ್ಲೆಗಳದ ಟೋಟಲ್ಲು ಟೇಕನ್ ಅಪ್ ಹಾಗೂ ಡಿಸ್ಪೋಸಲ್ದ ಲಿಸ್ಟ್ ನೋಡಬೇಕು ಅಂತಂದರೆ ಟೋಟಲ್ ಟೇಕನ್ ಅಪ್ಪು ಹತ್ತು ಸಾವಿರದ ಐನೂರ ಐವತ್ತೆರಡು ಕೇಸನ್ನು ನಾವು ಟೇಕನ್ ಅಪ್ ತೊಗೊಂಡಿದ್ವಿ. ಅದರಲ್ಲಿ ಐದು ಸಾವಿರದ ನಾನ್ನೂರ ಇಪ್ಪತ್ತೈದು ಕೇಸು ಇದುವರೆಗೆ ಎರಡು ಗಂಟೆ ಸಮಯದವರೆಗೆ ಐದು ಸಾವಿರದ ನಾನ್ನೂರ ಇಪ್ಪತ್ತೈದು ಕೇಸ್ಗಳು ಡಿಸ್ಪೋಸಲ್ ಆಗಿದೆ. ಇದರಲ್ಲಿ ವಿಶೇಷವಾಗಿ ಫ್ಯಾಮಿಲಿ ಕೋರ್ಟಲ್ಲಿ ಒಟ್ಟು ಮೂರು ಕೇಸು ರಿಯೂನಿಯನ್ ಆಗಿದೆ. ರಿಯೂನಿಯನ್ ಮೂರು ಜೋಡಿಗಳನ್ನ ಒಂದು ಮಾಡಿ ಕಳಿಸಿದ್ದಾರೆ. ಈ Lok Adalatನ ಪ್ರಿಪ್ರೇಷನ್ ಹೇಗಿತ್ತು ಅಂತ ಹೇಳಬೇಕಂತಂದರೆ, ನಮ್ಮ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಈ Lok Adalatನಲ್ಲಿ ಗುಡಿಬಂಡೆ ಮತ್ತು ಬಾಗೇಪಲ್ಲಿ ತಾಲೂಕುಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿ ಪ್ರಕರಣ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ಡಿಸ್ಪೋಸಲ್ ಮಾಡುವಂತೆ ಎಲ್ಲ ವಕೀಲರು ಮತ್ತು ಕಕ್ಷಿದಾರರಿಗೆ ಈ ಬಾರಿ ಕೇಳ್ಕೊಂಡಿದ್ರು. ಆ ಪ್ರಕಾರ ಈ ಸಲ ರಿಸಲ್ಟ್ ನೋಡಬೇಕಂದ್ರೆ ಇಲ್ಲಿಯವರೆಗೆ ಚಿಂತಾಮಣಿ ಕೋರ್ಟವರು ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ. ಭಾಳ ಒಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ ಅಲ್ಲಿ. ನೆಕ್ಸ್ಟ್ ಬಂತು ಅಂದರೆ ಗೌರಿಬಿದನೂರವರು ಒಳ್ಳೆ ಡಿಸ್ಪೋಸಲ್ ಕೊಟ್ಟಿದ್ದಾರೆ. ಇನ್ನು ಮೂರು ತಾಲೂಕದ ರಿಸಲ್ಟ್ ಏನು ಸ್ವಲ್ಪ ಪೆಂಡಿಂಗ್ ಇದೆ. ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಚಿಂತಾಮಣಿ ಕೋರ್ಟವರು ಭಾಳ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ನಾವು ಈ ಸತಿ Lok Adalatಗೆ ಜಾಸ್ತಿ ಪ್ರಿಪ್ರೇಷನ್ ಮಾಡಿದ್ವಿ ಮಾಡಿದ್ವಿ ಆಗಲೇ ಹೇಳಿದಾಗೆ. ಜೊತೆಗೆ ಈ ಸತಿ ಎಲ್ಲ ಮೀಡಿಯಾದಲ್ಲೂ ಕೂಡ ನಾವು ಪಬ್ಲಿಸಿಟಿ ಕೊಟ್ಟಿದ್ವಿ. ಮತ್ತು ಮುನ್ಸಿಪಾಲಿಟಿ ವೆಹಿಕಲ್ನಲ್ಲಿ ಪ್ರತಿದಿನ Lok Adalat ಬಗ್ಗೆ ಪಬ್ಲಿಷ್ ಮಾಡಿ ಜನಸಾಮಾನ್ಯರಿಗೆ Lok Adalat ಬಗ್ಗೆ ತಿಳಿ ಹೇಳಿದ್ದೀವಿ. ಮತ್ತು ಪಾಂಪ್ಲೆಂಟ್ಸ್ ಕೂಡ ಹಂಚಿದ್ದೀವಿ ಪಬ್ಲಿಕ್ ಪ್ಲೇಸ್ನಲ್ಲಿ. ಈ ರೀತಿಯಾದಂಥ ಪ್ರಿಪ್ರೇಷನ್ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಡಿಸ್ಪೋಸಲ್ ಬೇಕು ಅನ್ನೋದಕ್ಕೆ ತಯಾರಿ ನಡೆಸಿದ್ವಿ. ಆ ತಯಾರಿ ಪ್ರಕಾರನೇ ಈ ಸತಿ ಒಂದು ಒಳ್ಳೆಯ ರಿಸಲ್ಟ್ ಬಂದಿದೆ. ಇದಕ್ಕೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಸಹಕಾರ ಹಾಗೂ ಮಾರ್ಗದರ್ಶನ, ಜೊತೆಗೆ ಎಲ್ಲ ನ್ಯಾಯದ ಎಲ್ಲ ಗೌರವಾನ್ವಿತ ನ್ಯಾಯಾಧೀಶರ ಸಹಕಾರದಿಂದ ಈ ಈ ಡಿಸ್ಪೋಸಲ್ಲು ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.